ಇವತ್ತಿನ ದಿವಸ ನಮ್ಮ ರಾಜ್ಯ ಸಮಿತಿ ಕರೆ ಮೇರೆಗೆ ಮುಂಜಾನೆ ನಮಗೆ ಒಂದು ಕೇಂದ್ರ ರಾಜ್ಯ ಸಮಿತಿಯಿಂದ ಒಂದು ಕರೆ ಬಂತು ಜೆ ಡಿ ಎಸ್ ಆಫೀಸಿಂದ. ಮೊನ್ನೆ ತಾನೇ ಒಂದು ಎ ಡಿ ಜಿ ಪಿ ಅಧಿಕಾರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಮೇಲೆ ಮತ್ತು ಈಗಿನ ಒಂದು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಮೇಲೆ ಒಂದು ಅವಾಚ್ಯ ಶಬ್ದಗಳ ನಿಂದನೆ ಮಾಡೋದ್ರ ವಿರುದ್ಧ ಅವರು ಕೂಡಲೇ ಆಂಧ್ರ ಮೂಲದವರಾಗಿರೋದ್ರಿಂದ ಅವರು ಕೂಡಲೇ ರಾಜ್ಯದಿಂದ ಹೊರಗಟ್ಟಬೇಕು ಅಂತ ತಿಳ್ಕೊಂಡು ಅವ್ರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಬೇಕು ಅಂತ ತಿಳ್ಕೊಂಡು ಇವತ್ತು ಆ, ಒಂದು ರಾಜ್ಯದಾದ್ಯಂತ ಇವತ್ತೆಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ದೊಡ್ಡ ಪ್ರತಿಭಟನೆ ಮಾಡೋ ಮೂಲಕ ಒಂದು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಅದರ ನಿಮಿತ್ತವಾಗಿ ಕೂಡ ನಾವು ಇಂಡಿಯಲ್ಲಿ ಇವತ್ತು ನಮ್ಮ ಹಲವಾರು ಇವತ್ತು ಕಾರ್ಯಕರ್ತರೊಂದಿಗೆ ಹೀಗೆ ತಾನೇ ನಮ್ಮ ಸಿರ್ಸಲ್ ಗೌಡರು, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಜಿ ಸುನಂದಪ್ಪ ಅವರು, ಫಜುಲು ಅವರು, ನಮ್ಮ ಕಲ್ಲನಗೌಡರು, ಬಸು ಕೌಡಿಯವರು, ದುಂಡು ಅವರು, ನಮ್ಮ ಮಹಬೂಬ್ ಬೇನೂರವರು, ನಮ್ಮ ಹಂಸರಾಳ್ ಮೆಂಬರ್ ಅವರು, ಸಂತು ಲಚ್ಚಾನ್ ಅವರು, ಸಲೀಂ ಅವರು, ಸಿದ್ದು ಡಂಗ ಅವರು, ಅನೇಕರು ನಮ್ಮ ನಿಯಾಜ್ ಅಗಕಡ್ ಅವರ ನೇತೃತ್ವದಲ್ಲಿ ಮಾನ್ಯ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳ ಪರವಾಗಿ ನಮ್ಮ ಶಿರಸ್ತರಾಗಿರ್ತಕ್ಕಂಥ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ನಾವು ಮನವಿಯನ್ನು ಮಾಡ್ತೇವೆ. ಕೂಡಲೇ ಆ ಒಂದು ಎ ಡಿ ಜಿ ಪಿ ಅಧಿಕಾರಿ ಮೇಲೆ ಯೋಗ್ಯ ಕ್ರಮ ಕೈಗೊಂಡು ಅವ್ರ ರಾಜ್ಯದಿಂದ ಆ, ಅವರನ್ನು ಹೊರಗಟ್ಟಬೇಕು ಮತ್ತು ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಹಲವಾರು ಇವತ್ತು ನಾಯಕರು ಕೂಡ ಮಾತಾಡಿದ್ರೆ ನಾನೇನು ಹೆಚ್ಚಿಗೆ ಮಾತಾಡೋದಲ್ಲೇ ಇವತ್ತ ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನ, ಕೇಂದ್ರ ಸಚಿವರನ್ನ ಅವಾಚ್ಯ ಶಬ್ದಗಳ ನಿಂದೆ ಮಾಡೋದು ಖಂಡಿಸ್ತೇವೆ, ವಿರೋಧಿಸ್ತೇವೆ. ಒಂದು ವೇಳೆ ಅವರನ್ನ ಈ ರಾಜ್ಯದಿಂದ ಹೊರಗಟ್ಟದಿದ್ದ ಯೋಗ್ಯ ಕ್ರಮ ಕೈಗೊಳ್ಳದಿದ್ದರೆ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತಕೊಂಡು ಸರ್ಕಾರಕ್ಕೆ ಆ, ಒತ್ತಾಯವನ್ನು ಮಾಡ್ತೇವೆ. ಅದಕ್ಕಾಗಿ ಅಷ್ಟೇ ಅಲ್ಲ, ಇಲ್ಲಿ ಹಲವಾರು ಆ, ನಮ್ಮ ಇಂಗಳಿಗಿದ್ದಿಂದ ರೈತರು ಬಂದಿದ್ದಾರೆ. ಆ ಹಾದಿ ಸಮಸ್ಯೆ ಬಗ್ಗೆ, ಹೊಲ ಸಮಸ್ಯೆ ಬಗ್ಗೆ ಕೂಡಲೇ ನಾವು ಎ ಸಿ ಸಾಹೇಬರಿದ್ದರೆ ನಾವು ಅವರಿಗೆ ನಿಂದೆ ಮಾಡ್ತೀವಿ. ಅದಕ್ಕೆ ನಮ್ಮ ಪಟ್ಟಣ ಶೆಟ್ಟಿ ಸಾಹೇಬರು ಕೂಡಲೇ ಅವ್ರ ಸಮಸ್ಯೆಗೆ ಆಲಿಸಬೇಕು ಮತ್ತು ಕೂಡಲೇ ನಾವು ಸರ್ಕಾರಕ್ಕೆ ಆ, ಜಿಲ್ಲಾಧಿಕಾರಿಗಳ ಮೂಲಕ ಆ ಒಂದು ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ ಆ, ಕೂಡಲೇ ಈ ಮನವಿಯನ್ನು ಸಲ್ಲಿಸಬೇಕು ಅಂತ ತಿಳ್ಕೊಂಡು ನಾನು ಒತ್ತಾಯವನ್ನು ಮಾಡ್ತಿದ್ದೇನೆ.